ನಮಸ್ತೆ ಎಲ್ಲರಿಗೂ. ಸೊ ಈಗಾಗಲೇ ಒಂದನೇ ತರಗತಿ ನಲಿಕಲಿ ಇಲ್ಲಿ ಬರುವಂತಹ ವಿಷಯವಾರು ಒಟ್ಟು ಮೆಟ್ಟಲು ಸಂಖ್ಯೆ ಹಾಗೂ ಫಸ್ಟ್ ಸೆಮ್ ಮತ್ತು ಸೆಕೆಂಡ್ ಸೆಮ್ಮಲ್ಲಿ ಎಷ್ಟು ಮೆಟ್ಟಲು ಸಂಖ್ಯೆಗಳನ್ನು ಕವರ್ ಮಾಡಬೇಕಂತ ಹಿಂದಿನ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾವು ಎರಡನೇ ನಲಿಕಲಿ ಬಗ್ಗೆ ಚರ್ಚಿಸೋಣ. ಸೊ ಒಟ್ಟಾರೆ ವಿಷಯವಾರು ನೋಡಿದಾಗ ಕನ್ನಡದಲ್ಲಿ ಒಂದು ನೂರ ಮೂವತ್ತ್ಮೂರು ಇದೆ, ಗಣಿತಕ್ಕೆ ಬಂದಾಗ ಎರಡು ನೂರ ಮೂರು ಇದೆ, ಆರೋಗ್ಯ ಮತ್ತು ಪರಿಸರದಲ್ಲಿ ಒಂದು ನೂರ ಇಪ್ಪತ್ತೆರಡು ಮೆಟ್ಟಲು ಸಂಖ್ಯೆಗಳಿದ್ದಾವೆ. ಸೊ ಇವುಗಳನ್ನು ನಾವು ತಿಂಗಳುವಾರು ಒಡೆದು ಹಾಕಿದಾಗ, ಅಂದರೆ ಒಂದನೇ ಸೆಮ್ಮಿಗೆ ಫಸ್ಟ್ ಸೆಮ್ಮಲ್ಲಿ ಬರುವಂತಹ ಮೆಟ್ಟಲು ಸಂಖ್ಯೆಗಳನ್ನು ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಕಾಲಮಲ್ಲಿ ಒಂದು ಕಾಲಮಲ್ಲಿ ತಿಂಗಳು ಇದೆ. ನೆಕ್ಸ್ಟು ವಿಷಯವಾರು ಕನ್ನಡ, ಗಣಿತ, ಪರಿಸರ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಜೂನ್ ಅಂದಾಗ ಇಲ್ಲಿ ಸೇತು ಬಂಧ, ಸೇತು ಬಂಧದಲ್ಲಿ ಬರುವಂತಹ ಒಂದರಿಂದ ಇಪ್ಪತ್ತೆರಡು ಚಟುವಟಿಕೆಗಳನ್ನು ನಾವು ಮಾಡಿಸ್ತಾ ಇದ್ದೀವಿ ಪುಸ್ತಕದಲ್ಲಿ. ಅದೇ ರೀತಿ ಗಣಿತಕ್ಕೆ ಬಂದಾಗ ಸೇತು ಬಂಧ ಒಂದರಿಂದ ಇಪ್ಪತ್ತೈದು ಪುಟಗಳನ್ನು ನಾವು ಮಾಡಿಸ್ತಾ ಇದ್ದೀವಿ. ಅದೇ ರೀತಿ ಆರೋಗ್ಯ ಮತ್ತು ಪರಿಸರ ಅಂದಾಗ ಸೇತು ಬಂಧದಲ್ಲಿ ಬರುವಂತಹ ಒಂದರಿಂದ ಹತ್ತೊಂಬತ್ತು ಪುಟಗಳನ್ನು ನಾವಿಲ್ಲಿ ಮಕ್ಕಳ ಕಡೆಯಿಂದ ಮಾಡಿಸ್ತಾ ಇದ್ದೀವಿ ಚಟುವಟಿಕೆ. ಸೊ ಜುಲೈ ಅಂದಾಗ ಇಲ್ಲಿ ಮೆಟ್ಟಲ್ ಸಂಖ್ಯೆ ಇಪ್ಪತ್ತ್ಮೂರರಿಂದ ಮೂವತ್ತ್ಮೂರು ಮುಗಿಸ್ಬೇಕಾಗ್ತದೆ. ಅದೇ ರೀತಿ ಇಪ್ಪತ್ತಾರರಿಂದ ಐವತ್ತ್ಮೂರು ಗಣಿತ, ಇಪ್ಪತ್ತರಿಂದ ಮೂವತ್ತ ನಾಲ್ಕು ಆರೋಗ್ಯ ಮತ್ತು ಪರಿಸರ. ಆಗಸ್ಟಲ್ಲಿ ಮೂವತ್ತ ನಾಲ್ಕರಿಂದ ಐವತ್ತಾರು ಕನ್ನಡ, ಐವತ್ನಾಲ್ಕರಿಂದ ಎಂಬತ್ತು ಗಣಿತ, ಮೂವತ್ತ್ಮೂರರಿಂದ ಮೂವತ್ತೈದರಿಂದ ಐವತ್ತೊಂಬತ್ತು ಆರೋಗ್ಯ ಮತ್ತು ಪರಿಸರ. ಸೆಪ್ಟೆಂಬರ್ ತಿಂಗಳು ಐವತ್ತೇಳರಿಂದ ಅರವತ್ತೆಂಟು ಗಣಿತ, ಎಪ್ಪತ್ತು ಎಂಬತ್ತೊಂದರಿಂದ ತೊಂಬತ್ತೊಂಬತ್ತು ಪರಿಸರ, ಅರವತ್ತರಿಂದ ಅರವತ್ತೆಂಟು. ಅಕ್ಟೋಬರ್ ತಿಂಗಳ ಅರವತ್ತೊಂಬತ್ತರಿಂದ ಎಂಬತ್ತು ಗಣಿತ, ನೂರರಿಂದ ನೂರ ಐದು ಪರಿಸರ, ಅರವತ್ತೊಂಬತ್ತರಿಂದ ಎಪ್ಪತ್ತೊಂದು. ಸೊ ಇಷ್ಟನ್ನು ನಾವು ಫಸ್ಟ್ ಸೆಮ್ಮಿಗೆ ಕವರ್ ಮಾಡಬೇಕಾಗುತ್ತೆ. ಈಗ ಸೆಕೆಂಡ್ ಸೆಮ್ ನೋಡೋದಾದರೆ ನವಂಬರ್. ಸೊ ನವಂಬರಲ್ಲಿ ಕನ್ನಡಕ್ಕೆ ಎಂಬತ್ತೊಂದರಿಂದ ತೊಂಬತ್ತು, ಗಣಿತ ನೂರ ಆರರಿಂದ ಒಂದುನೂರ ಇಪ್ಪತ್ತೆಂಟು, ಪರಿಸರ ಎಪ್ಪತ್ತೆರಡರಿಂದ ಎಪ್ಪತ್ತೇಳು. ಸೊ ಅದೇ ರೀತಿ ಡಿಸೆಂಬರಲ್ಲಿ ಕನ್ನಡ ತೊಂಬತ್ತೊಂದರಿಂದ ತೊಂಬತ್ತೆಂಟು, ಗಣಿತ ಒಂದು ನೂರ ಇಪ್ಪತ್ತೊಂಬತ್ತರಿಂದ ಒಂದು ನೂರ ಐವತ್ತ್ಮೂರು, ಎಪ್ಪತ್ತೆಂಟರಿಂದ ಎಂಬತ್ತೈದು ಪರಿಸರ. ಜನವರಿಲಿ ತೊಂಬತ್ತೊಂಬತ್ತರಿಂದ ಒಂದುನೂರ ಹದಿನಾರು, ಗಣಿತ ಒಂದು ನೂರ ಐವತ್ನಾಲ್ಕರಿಂದ ಒಂದು ನೂರ ಎಪ್ಪತ್ತೈದು, ಪರಿಸರ ಎಂಬತ್ತ ಆರರಿಂದ ತೊಂಬತ್ತೈದು. ಫೆಬ್ರವರಿ ಒಂದು ನೂರ ಹದಿನೇಳರಿಂದ ಒಂದು ನೂರ ಇಪ್ಪತ್ತಾರು ಕನ್ನಡ, ಒಂದು ನೂರ ಎಪ್ಪತ್ತಾರರಿಂದ ಒಂದು ನೂರ ತೊಂಬತ್ನಾಲ್ಕು ಗಣಿತ, ತೊಂಬತ್ತಾರರಿಂದ ಒಂದು ನೂರ ಹನ್ನೊಂದು ಪರಿಸರ. ಮಾರ್ಚಲ್ಲಿ ಒಂದು ನೂರ ಇಪ್ಪತ್ತೇಳರಿಂದ ಒಂದು ನೂರ ಮೂವತ್ತ್ಮೂರು, ಗಣಿತ ಒಂದು ನೂರ ತೊಂಬತ್ತೈದರಿಂದ ಎರಡು ನೂರ ಮೂರು, ಪರಿಸರ ಒಂದರ ಒಂದು ನೂರ ಹನ್ನೆರಡರಿಂದ ಒಂದು ನೂರ ಇಪ್ಪತ್ತೆರಡು. ಸೊ ಇಷ್ಟು ಸೆಕೆಂಡ್ ಸೆಮ್ಗೆ ಬರುವಂತಹ ಮೆಟ್ಟಲು ಸಂಖ್ಯೆಗಳು. ಸೊ ಇಲ್ಲಿ ನೋಡಬೇಕಾದ್ರೆ ಫಸ್ಟ್ ಸೆಮ್ಮಲ್ಲಿ ನೀವು ಕಾಣ್ಬೋದು, ಕನ್ನಡದಲ್ಲಿ ಒಂದರಿಂದ ಎಂಬತ್ತು ಕಾರ್ಡ್ ಮುಗಿಸ್ಬೇಕು, ಗಣಿತದಲ್ಲಿ ಒಂದರಿಂದ ಐದು ಕಾರ್ಡ್ ಮುಗಿಸ್ಬೇಕು, ಪರಿಸರ ಒಂದರಿಂದ ಎಪ್ಪತ್ತು ಒಂದು ಕಾರ್ಡು ಮುಗಿಸ್ಬೇಕು. ಸೆಕೆಂಡ್ ಸೆಮ್ ಅಂದಾಗ ಕನ್ನಡದಲ್ಲಿ ಎಂಬತ್ತೊಂದರಿಂದ ಒಂದು ನೂರ ಮೂವತ್ತ್ಮೂರು ಕಾರ್ಡು, ಗಣಿತ ಒಂದು ನೂರ ಆರರಿಂದ ಎರಡು ನೂರ ಮೂರು, ಪರಿಸರ ಎಪ್ಪತ್ತೆರಡರಿಂದ ಒಂದು ನೂರ ಇಪ್ಪತ್ತೆರಡು. ಸೊ ಈ ರೀತಿಯಾಗಿ ಒಂದು ವರ್ಷದಲ್ಲಿ ಬರುವಂತಹ ಟೋಟಲ್ ಕಾರ್ಡ್ಗಳನ್ನು ಬಳಸಿ ಮಕ್ಕಳ ಕಲಿಕೆಯನ್ನು ಮಾಡಬೇಕಾಗತ್ತೆ ಮತ್ತು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಸೊ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.